ಸ್ನೇಹಿತರೆ, ಸದ್ಯಕ್ಕೆ ನಾವು ಜೋಡೆತ್ತು ಜೋಡೆತ್ತು ಸಿನಿಮಾದ ಮುಹೂರ್ತದಲ್ಲಿ ಇದ್ದೇವೆ. ತುಂಬಾ ಜನರ ಪ್ರಶ್ನೆ ಏನಪ್ಪಾ ಅಂದ್ರೆ, Darshan ಅವರು ಈ ಒಂದು ಸಿನಿಮಾದಲ್ಲಿ ಯಾಕೆ ಅಭಿನಯವನ್ನ ಮಾಡಿಲ್ಲ, yash ಅವರು ಈ ಒಂದು ಸಿನಿಮಾದಲ್ಲಿ ಯಾಕೆ ಅಭಿನಯವನ್ನ ಮಾಡಿಲ್ಲ? ಯಾಕೆಂದ್ರೆ ತುಂಬಾ ವರ್ಷಗಳ ಹಿಂದೆಯೇ ಆಕ್ಚುಲಿ ಈ ಒಂದು ಟೈಟಲ್ಲು Darshan ಮತ್ತೆ yash ಅವರು ಸೇರಿ ಈ ಒಂದು ಸಿನಿಮಾವನ್ನ ಮಾಡ್ತಾರೆ, ಜೋಡೆತ್ತು ಸಿನಿಮಾವನ್ನ ಅನ್ನುವಂಥ ಹಲವಾರು ಮಾತುಗಳು ಅವಾಗಲೇ ಕೇಳಿ ಬಂದಿತ್ತು. ಬಟ್ ಅದೇ ಒಂದು ಇದರಲ್ಲೂ ಕೂಡ ಜನ ಇದ್ರು, ಮಾಡ್ಬಹುದೇನೋ ಮಾಡ್ತಾರೇನೋ ಅಂತ. ಆದ್ರೆ ಇವಾಗ ರಾಮಮೂರ್ತಿ ಅವರ ಹತ್ರ ಈ ಒಂದು ಟೈಟಲ್ ಇತ್ತು. ಈ ಒಂದು ಟೈಟಲ್ ಅನ್ನ ತೆಗೆದುಕೊಂಡು ನಮ್ಮ ಚಿಕ್ಕಣ್ಣ ಅವರು, ಆಕ್ಚುಲಿ ಇವ್ರ ಜೊತೆ ಇನ್ನೊಬ್ಬ ಹೀರೋ ಇದ್ದಾರೆ, ಅವ್ರು ಯಾರು ಅಂತ ರಿವೀಲ್ ಮಾಡ್ತಾರಂತೆ. ಈ ಒಂದು ಮುಹೂರ್ತಕ್ಕೆ ಆಕ್ಚುಲಿ ನಾವು ಬಂದಿದ್ವಿ. ಇವರು ಈ ಒಂದು ಟೈಟಲ್ ಅನ್ನ ತೆಗೆದುಕೊಂಡು ಈ ಒಂದು ಸಿನಿಮಾವನ್ನ, ಜೋಡೆತ್ತು ಸಿನಿಮಾವನ್ನ ಇವರು ಮಾಡ್ತಾ ಇದ್ದಾರೆ. ಆ ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವೇನು Darshan ಅವರು, yash ಅವರು ಈ ಒಂದು ಸಿನಿಮಾವನ್ನ ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ, ಅದು ಸುಳ್ಳಾಯ್ತು. ಈ ಒಂದು ಸಿನಿಮಾವನ್ನ ಅವರು ಮಾಡಲ್ಲ. ಓಕೆ, ಇದ್ರ ಬಗ್ಗೆ ಚಿಕ್ಕಣ್ಣ ಅವರು ಆಕ್ಚುಲಿ ಆ ಸಿನಿಮಾದ ಬಗ್ಗೆ ಏನೋ ಹೇಳಿದ್ದಾರೆ, ಕೇಳ್ಕೊಂಡು ಬರೋಣ ಬನ್ನಿ.
ಕೆಲವು ವಿಷಯಗಳಿದೆ ಈ ಕತೆ ಒಳಗಡೆ. ಕೆಲವು ವಿಷಯಗಳನ್ನ ಈ ಪ್ರೆಸೆಂಟ್ ಟೈಮಲ್ಲಿ ಹೇಳಿದ್ರೆ ಅದನ್ನ ನಂಬೋಕೆ ಕಷ್ಟ. ಸೊ ಸಾವಿರದ ಒಂಬೈನೂರ ಎಂಬತ್ತಕ್ಕೆ ಅಂತ ಹೋದ್ರೆ ಆವಾಗ ಒಂದಷ್ಟು ಇನ್ನೋಸೆನ್ಸ್ಗಳಿತ್ತು, ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಇತ್ತು, ಭಯ ಭಕ್ತಿ ಇತ್ತು. ಇವಾಗ ಇಲ್ಲ ಅಂತಲ್ಲ, ಆಗಿನಷ್ಟಿಲ್ಲ. ಸೊ ನಮ್ಮ ಕಥೆಲಿ ಅದಕ್ಕೆಲ್ಲ ಜಾಸ್ತಿ ಒತ್ತು ಕೊಟ್ಟಿರೋದ್ರಿಂದ ನಾವು ನೈಂಟೀಸ್ ಏಯ್ಟೀಸ್ಗೆ ಹೋಗೋಣ ಅಂತೇಳಿ ಆ ಥರದ ಪ್ಲಾನ್ ಮಾಡ್ಕೊಂಡಿದ್ವಿ.
ಬಟ್ ನನ್ಗೆ ಏನ್ ಅನ್ಸ್ತು ಗೊತ್ತಾ, ಪಾ ಟೈಟಲ್ ಪಾಪ್ಯುಲಾರಿಟಿಗೋಸ್ಕರ ನೀವು ಕತೆ ಮಾಡಿಲ್ಲ ಅಂತ ಅಷ್ಟೇ ಕೇಳಿದ್ದು.
ಈಗ ಈಗ ಒಂದು.
ಅದು ಪಿಕ್ಚರ್ ನೋಡಿದ್ರೆ ನೀವು ಈ ಟೈಟ್ಲ್ ಬಿಟ್ಟು ಬೇರೆ ಟೈಟ್ಲ್ ಯೋಚನೆ ಮಾಡೋಕ್ಕಾಗಲ್ಲ. ಇದು ಯಾವುದು ಕ್ಯಾರೆಕ್ಟರ್ಗಳ ಮೇಲೆ ಇಟ್ಟಿಲ್ಲ, ಕತೆಗೆ ಇಟ್ಟಿದ್ದೀವಿ. ಈ ಸಿನಿಮಾ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಆಪ್ಟ್ ಈ ಟೈಟ್ಲು ಅಂತ ಇದೆ. ಆಮೇಲೆ ಟೈಟ್ಲು ಕೊಟ್ಟಿದ್ದು ರಾಮಮೂರ್ತಿ ಸರ್, ಅವ್ರ ಹತ್ರ ಇತ್ತು ಟೈಟ್ಲು. ಅವರು ನಾವು ಈ ಟೈಟ್ಲ್ ಕೇಳಿದ ತಕ್ಷಣ ಕೊಟ್ಟರು. ರಾಮಮೂರ್ತಿ ಸರ್ಗೆ ಮಾಧ್ಯಮದ ಮುಖಾಂತರ thanks ಹೇಳ್ತೀವಿ. ಈಗ ಸುನೀಲ್ ಸರ್ ಇದ್ದಾರೆ, ಇನ್ನೂ ಒಬ್ರು ಕಾಮಿಡಿಯನ್ ಆ್ಯಡ್ ಆಗ್ತಾರೆ ಸದ್ಯದಲ್ಲಿ ಹೇಳ್ತೀವಿ. ಸೊ ಹಂಗಾಗಿ ಮೂರ್ ಸ್ಟೇಟು ಮೂರ್ ಕಾಮಿಡಿಯನ್ನು, ಹಂಗಾಗಿ ಮೂರ್ ಭಾಷೆ ಚಿತ್ರ ಮಾಡೋಣ ಅಂತ ಪ್ರೊಡ್ಯೂಸರ್ ಅಂಡ್ ಡೈರೆಕ್ಟರ್ದು ಪ್ಲಾನ್ ಆಗಿದೆ.
ಬಟ್ ನೀವು ಆ, ಇದ್ರೊಳಗೆ ಎತ್ತುಗಳು ನಿಮ್ಗೆ ಹೆದರ್ಸ್ತೀರಾ, ನೀವ್ ಎತ್ತುಗಳನ್ನ ಹೆದರ್ಸ್ತೀರಾ, ಅದು ಗೊತ್ತಾಗ್ಲಿಲ್ಲ ಇವತ್ತು.
ಕೆಲವು ಕಡೆ ನಾನೇ ಎತ್ತುತ್ತೀನಿ, ಕೆಲವು ಕಡೆ ಅದೇ ಎತ್ತುತ್ತೆ. ಸೊ ಹಂಗ.